ಹುಚ್ಚೇಶ್ವರ ಮಹಾಸ್ವಾಮಿಗಳು ಪವಾಡ ಪುರುಷರು. ಅವರು ಲಿಂಗೈಕ್ಯರಾದ ಬಳಿಕ ನಂದೀಶ್ವರರಿಗೆ ಪಟ್ಟಾಭಿಷೇಕ ಮಾಡಿದ್ರು. ಉಭಯ ಮೂರ್ತಿ ಮೂಕಪ್ಪ ಸ್ವಾಮೀಜಿಯವರು ಭಕ್ತರ ಸಂಕಷ್ಟಗಳನ್ನು ಈಡೇರಿಸ್ತಾ ಬಂದಿದ್ದಾರೆ ಎಂದು ಕುಮಾರಸ್ವಾಮಿ ಹೇಳಿದರು. ಸೋಮವಾರ ಬೆಳಗಾವಿಯ ಲಕ್ಷ್ಮೀ ಟೇಡಿಯಲ್ಲಿರುವ ಬೆಳಗಾವಿಯ ಹುಕ್ಕೇರಿ ಹಿರೇಮಠದ ಶಾಖಾ ಮಠದಲ್ಲಿ ಮೂಕಪ್ಪ ಸ್ವಾಮೀಜಿಗಳ ಬಗ್ಗೆ ಭಕ್ತರಿಗೆ ತಿಳಿಸಿಕೊಟ್ಟು ಮಾತನಾಡಿದ್ರು.
ನೀವು ಗ್ಯಾರಂಟಿ ಹೇಳ್ಬೋದು. ಯಾಕಂತಂದ್ರೆ ಅವರು ಆಕಾರ ಎತ್ತಿನ ಸ್ವರೂಪದೊಳಗಿರ್ಬೋದು, ನಂದಿ ಸ್ವರೂಪದೊಳಗಿರ್ಬೋದು, ಆದ್ರೆ ಅವ್ರ ಆತ್ಮ ಮಾತ್ರ ಮನುಷ್ಯನ ಆತ್ಮನವರು. ಆಗಲೇ ಅಜ್ಜವರು ಹೇಳಿದಾಗ ಹುಚ್ಚೇಶ್ವರ ಮಹಾಸ್ವಾಮಿಗಳು ಬಹಳ ಪವಾಡ ಪುರುಷರು. ಅವರೆಲ್ಲ ಹಿಂದೆ ಏನು ಕೂದವನಿಗಿಂತ ಅವ್ರಿಗೆ ಮಠದೊಳಗೆ ಕೆಲಸ ಮಾಡಿದವರಿಗೆ ಆ ಪೇಮೆಂಟ್ ಕೊಟ್ಟಿದ್ದಾರೆ ಅವರು. ಹಾಗಾಗಿ ಇನ್ನೂ ಹಲವಾರು ಪವಾಡಗಳನ್ನು ಮಾಡಿದಂಥವ್ರು ಹುಚ್ಚೇಶ್ವರ ಮಹಾಸ್ವಾಮಿಗಳು. ಹಾಗಾಗಿ ಅವರು ಇನ್ನೇನು ಲಿಂಗದೊಳಗೆ ಆ ಲಿಂಗ ಆಗ್ಬೇಕು, ಆ ಟೈಮಿಂಗ್ ಮರಿಗಳಂತ ಮಾಡಬೇಕು. ಮಹಾಸ್ವಾಮಿಗಳು ಮಠಕ್ಕೆ ಮತ್ತೆ ಬೆಳ್ಕೊಂಡು ಹೋಗ್ತಲ್ಲ. ಹಾಗಾಗಿ ಮನುಷ್ಯರಿಗೆ ಕೊಟ್ಟ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೋಬಹುದು ಅಂತಂದು ಇವರು ಅವರು ಸೇವೆ ಮಾಡುವಂತ ಉಭಯ ಮೂರ್ತಿಗಳಾಗಿದ್ದರು. ನಂದೀಶ್ವರರು ಅವರು ಸೇವೆ ಮಾಡ್ತಿದ್ರು. ಅಂದ್ರೆ ಅವೆಲ್ಲ ವಾಹನಗಳು ಇದ್ದಿರ್ತಿಲ್ಲ, ಏನು ಬೇರೆ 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 ವಾಹನಗಳು ಇದ್ದಿರ್ತಿಲ್ಲ. ಹಾಗೆ ಚಕಡಿ ಮುಖಾಂತರವಾಗಿ ಹೋಗುವಂತ ಸಮಯ ಇತ್ತು ಅವಾಗೆಲ್ಲ. ಹಾಗಾಗಿ ಈ ಆ ಉಭಯ ಮೂರ್ತಿಗಳಿಗೆ ಅವರ ಆತ್ಮವನ್ನು ಅರ್ಪಣೆ ಮಾಡಿ ಅಲ್ಲಿ ಜೀವಂತ ಸಮಾಧಿಯಾಗಿ ಇವತ್ತಿನ ದಿವಸ ಸಹಿತ ಅಲ್ಲಿ ಒಂದು ಒಳ್ಳೆಯ ಪವಾಡ ಸುಕ್ಷೇತ್ರ ಆಗಿದೆ. ಅದು ಹಾವೇರಿ ಜಿಲ್ಲಾ ಬ್ಯಾಡಗಿ ತಾಲೂಕು ಸುಕ್ಷೇತ್ರ ಗುಡ್ಡದ ಮಲ್ಲಾಪುರ ಎಂಬಂಥದ್ದು. ಇದು ಶ್ರೀಶೈಲ ಶಾಖಾ ಪೀಠ ಆಗಿರ್ತದೆ ಈ ಮಠ. ಹಾಗಾಗಿ ಬಂದಂತ ಭಕ್ತಾದಿಗಳಿಗೆ ಏನಾದರೂ ಸಮಸ್ಯೆ ಇಟ್ಕೊಂಡು ಸಹಿತ ಆ ಎಲ್ಲ ಬೇಡಿಕೆಗಳನ್ನ ಈಡೇರಿಸುವಂತವರು ಈ ಮಹಾಸ್ವಾಮಿಗಳಾಗಿರ್ತಾರೆ. ಒಬ್ಬೊಬ್ಬರಿಗೆ ಸಂತಾನ ಆಗಿರಲ್ಲ, ಮದುವೆಯಾಗಿ 4 ವರ್ಷ 6 ವರ್ಷ 8 ವರ್ಷ ಆದ್ರೂ ಸಹಿತ ಸಂತಾನ ಆಗಿರಲ್ಲ. ಅವರಿಗೆ ಸಂತಾನ ಬಗ್ಗೆ ಆ ಭಗವಂತ ಅತಿ ಬೇಗನೆ ಒಂದು ವರ್ಷದೊಳಗನ ಒಂದು ಸತ್ಪುತ್ರ ಹುಟ್ಟುವಂತಹ ಒಂದು ಆಶೀರ್ವಾದ ಮಾಡ್ತಾರೆ. ಅಷ್ಟೇ ಅಲ್ಲ, ಒಬ್ಬೊಬ್ಬರಿಗೆ 30-35 ವರ್ಷ ಆದ್ರೂ ಸಹಿತ ಕಂಕಣ ಬಗ್ಗೆ ಕೂತ್ಕೊಂಡಿರಲ್ಲ, ಅವರಿಗೆ ಕಂಕಣ ಬಗ್ಗೆ ಒಂದು ಆಶೀರ್ವಾದ ಮಾಡ್ತಾರೆ, ಕಂಕಣ ದಾನ ಮಾಡ್ತಾರೆ. ಆ ಮದುವೆ ಒಂದು ವರ್ಷದೊಳಗೆ ಮದುವೆ ಆಗಿ ಅವ್ರು ಬಂದ ಮಠಕ್ಕೆ ಅವ್ರು ಏನು ಸಲ್ಲಿಸ್ಬೇಕು ಆ ಭಕ್ತಿ ಕಾಣಿಕೆ ಸಲ್ಲಿಸಿದ್ದು ಉಂಟು. ಮತ್ತು ಹಲವಾರು ರೋಗಗಳಿಂದ ಪೀಡಿತರಾಗಿರ್ತಾರೆ. ಒಬ್ಬೊಬ್ಬರು ಏನೇನೋ ಏನೇನೋ ರೋಗದಿಂದ ಬಳದಂಥವರು ಬೆಳಗಿನ ಜಾವ ಅಮಾವಾಸ್ಯೆ ದಿನ ಸ್ನಾನ ಆಗ್ತದೆ. ಅಜ್ಜಾರ್ದು ಸ್ನಾನ ಆದ್ಮೇಲೆ ಅವ್ರಿಗೆ ತೀರ್ಥ ಸ್ನಾನ ಅಂತ ಮಾಡ್ತಾರೆ. ಆ ತೀರ್ಥ ಸ್ನಾನದಿಂದ ಏನೋ ಒಬ್ಬೊಬ್ಬರಿಗೆ ಮೈ ಒಳಗೆ ದೆವ್ವಗಳು ಅಂಟಿರ್ತಾವ, ಅವು ನಿವಾರಣೆ ಆಗ್ತವ, ರೋಗಗಳು ಇದ್ದಿರ್ತಾವ, ಅವೆಲ್ಲವೂ ನಿವಾರಣೆ ಆಗ್ತವ. ಹಾಗಾಗಿ ಇವರು ಪ್ರತಿ ದಿನವೂ ಸಹಿತ ಭಕ್ತರ ಮನೆಯಲ್ಲೇ ಸಂಚಾರ ಮಾಡೋದು. ತಿಂಗಳಿಗೆ 2 ದಿನ ಮಠದೊಳಗೆ ಇರೋದು ಇವರು. ಅಮಾವಾಸ್ಯೆ ದಿನ, ಅಮಾವಾಸ್ಯೆ ಮರುದಿನ ಅಷ್ಟೇ ಇರೋದು. ಭಕ್ತರ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಂತಾನೆ ಪ್ರತಿ ದಿನವೂ ಸಹಿತ ಊರು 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 ಹಳ್ಳಿಗಳು, ಈ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ನಮ್ಮ ಬೇರೆ ಸಹಿತ ಅಜ್ಜವರು ಸಂಚಾರ ಮಾಡಿ ಅಲ್ಲಿ ಭಕ್ತರ ಸಮಸ್ಯೆಗಳನ್ನು ಪರಿಹಾರ ಮಾಡಿ ಬಂದಿದ್ದಾರೆ ಇವರು ಮೂಕಪ್ಪ ಅಜ್ಜವರು. ಹಾಗಾಗಿ ನಿಮ್ಗೆ ಏನೋ ಸಮಸ್ಯೆ ಇದ್ರು ಸಹಿತ ಅವೆಲ್ಲವನ್ನು ಆ ಮೂಕಪ್ಪಜ್ಜವರು ಈಡೇರ್ತಾರ. ಇವರು ಹುಟ್ಟು ಹೆಂಗಪ್ಪ ಅಂತಂದ್ರೆ, ಇವ್ರು ಒಬ್ಬರು ಲೀನರಾದ್ರೆ ಆ ಅಜ್ಜವರು ಮತ್ತೆ ಮಠಕ್ಕೆ ಬರ್ಬೇಕಲ್ಲ. ಇವ್ರು ಯಾವಾಗಲೂ ಸಹಿತ ಉಭಯ ಮೂರ್ತಿಗಳ ಎರಡು ಮಂದಿ ಸ್ವಾಮಿಗಳೇ ಇರ್ತಾರೆ. ಒಬ್ಬೊಬ್ಬರಂತೂ ಅದು ಬಹಳ ಬಹಳ ರಿಯಲ್, ಬಹಳ ಇರಲ್ಲ ಅಂತಂದು. ಒಬ್ಬರು ಸ್ವಾಮಿಗಳು ಲೀನ ಆದ್ಮೇಲೆ ಮತ್ತೆ ಅವ್ರು ಹೆಂಗ್ ಹುಟ್ಟಿ ಬರ್ತಾರೆ ಅಂತಂದ್ರೆ, ಒಂದು ಜವಾರಿ ಆಕಳದೊಳಗೆ ಅವ್ರು ಮತ್ತೆ ಹುಟ್ಟಿ ಬರ್ತಾರೆ. ಅವ್ರನ್ನ ಇವರ ಸ್ವಾಮಿಗಳಂತಂದು ಹೆಂಗ್ ಪರೀಕ್ಷೆ ಮಾಡ್ತಾರಪ್ಪ ಅಂತಂದ್ರೆ, ಅವ್ರು ಆ ಕರು ಆದಂಥದ್ದು ಒಂದು ವಾರ 15 ದಿನ ಆದ್ರೂ ಸಹಿತ ಒಂದ್ ಹನಿ ನೀರು ಕುಡ್ದಿರಲ್ಲ, ಒಂದು ಹಾಲು ಕುಡ್ದಿರಲ್ಲ, ಒಂದು ಹುಲ್ಲನ್ನು ಸಹಿತ ಸೇವಿಸಿರಲ್ಲ ಒಳಗೆ ಹೊಟ್ಟೆ ಒಳಗೆ. ಆದ್ರೂ ಸಹಿತ ದಷ್ಟಪುಷ್ಟವಾಗಿ ಆರೋಗ್ಯ ರೀತಿಯಿಂದ ಇರ್ತೈತಿ. ಅದಕ್ಕಾಗಿ ಮಠದೊಳಗೆ ಲೀನ ಆಗಿರ್ತೈತಿ ಅಂತಂದು ಎಲ್ಲಾ ಕಡೆಗೂ ಸಹಿತ ಪ್ರಚಾರ ಆಗಿರ್ತೈತಿ. ಆ ವಿಷಯ ತಿಳ್ಕೊಂಡು ಇದು ಕರ ಹಾಲು ಕೊಡ್ತಿರಲ್ಲ, ಆ ವಿಷಯವನ್ನ ಮಠದ ಧರ್ಮಾಧಿಕಾರಿಗಳಿಗೆ, ಈ ಮಠ ನೋಡ್ಕೊಂಡು ಹೋಗಾಕ ಒಬ್ಬ ಧರ್ಮಾಧಿಕಾರಿಗಳಂತಂದು ಅದರ ಶ್ರೀ ವೇದಮೂರ್ತಿ ಹುಚ್ಚಯ್ಯ ಸ್ವಾಮಿಗಳಂತಂದು ಆ ಮಠದ ಧರ್ಮಾಧಿಕಾರಿಗಳಿಗೆ ಈ ವಿಷಯವನ್ನು ತಿಳಿಸಿದಾಗ ಅವರು ಆ ಹುಚ್ಚೇಶ್ವರ ಗದಿಗೆ ಒಂದು ತೀರ್ಥವನ್ನು ತೆಗೆದುಕೊಂಡು ಎಲ್ಲರ ಸಮೂಹದೊಳಗೆ ಹಿಂಗೆ ಕುತ್ಕೊಂಡಿರ್ತೀರಿ, ಈ ಸಮೂಹದೊಳಗೆ ಆ ಕರುವನ್ನ ಪರೀಕ್ಷೆ ಮಾಡ್ತಾರೆ. ಯಾವ ರೀತಿ ಪರೀಕ್ಷೆ ಮಾಡ್ತಾರೆ ಅಂದ್ರೆ, ನಮ್ಮ ಸ್ವಾಮಿಗಳು ಯಾರಾದ್ರೂ ಸಹಿತ ಒಂದು ಲಿಂಗದ ಮೇಲೆ ನೀರು ಬೀಳಿದಂಗ ಕರ್ಣ ಪ್ರಸಾದ ತೊಗೊಳ್ಳಿದಂಗ ಯಾರೂ ಸಹ ಪ್ರಸಾದ ತಗೊಳ್ಳಲ್ಲ. ಹಾಗಾಗಿ ಇವರು ಸಹ ಕರುವಾಗಿ ಬಂದಾಗ ಸ್ವಾಮಿಗಳು ಅವರಿಗೆ ಕರ್ಣ ಪ್ರಸಾದ ಬೇಕಲ್ಲ, ಮಠದ ಕರ್ಣ ಪ್ರಸಾದವನ್ನ ಅವರಿಗೆ ಅವತ್ತಿನ ದಿವಸ ಇದು ನೂರಾರು ಜನರ ಮಧ್ಯದೊಳಗೆ ಧರ್ಮಾಧಿಕಾರಿಗಳು ತೀರ್ಥವನ್ನು ಇಟ್ಕೊಂಡು ಕುತ್ಕೊಂಡಿರ್ತಾರೆ. ಈ ಕರು ಸ್ನಾನ ಮಾಡಿಸಿ ಇಲ್ಲಿ ಬಿಟ್ರೆ ಅಲ್ಲಿ ಅವ್ರನ್ನ ಹೋಗಿ ಪತ್ತೆ ಹಚ್ಬೇಕು. ಧರ್ಮಾಧಿಕಾರಿಗಳನ್ನ ಪತ್ತೆ ಹಚ್ತದೆ ಆ ಕರು ಆದಂಥದ್ದು. ಆ ತೀರ್ಥ ಕೊಡು ನನಗ ಅನ್ನೋ ಭಾವನೆ ಒಳಗೆ ಆ ಅವರು ಧರ್ಮಾಧಿಕಾರಿಗಳನ್ನ ಪತ್ತೆ ಹಚ್ತದೆ. ಹಾಗಾಗಿ ಅವತ್ತು ಆ ಕರುವನ್ನು ಅಷ್ಟ ತೀರ್ಥ ಕುಡಿಸಿದ ತಕ್ಷಣ ಅದು ಹಾಲು ಕೊಡ್ಬೇಕು. ಅದು ಹಾಲು ಕೊಡಿದಾಗ ಅದು ಸ್ವಾಮಿಗಳಂತಂದು ಪರೀಕ್ಷೆ ಮಾಡಿದಾಗ ಅದು ಯಶಸ್ಸಾದಾಗ ಅವರಿಗೆ ಪಟ್ಟಾಧ್ಯಕ್ಷ ಕಡೆಯಿಂದ ಲಿಂಗದಾನ ಮಾಡಿ ಅವರಿಗೆ ಒಂದು 6 ತಿಂಗಳವರೆಗೆ ಅವ್ರ ಮನೆ ಒಳಗನ ಆ ತಾಯಿ ಹಾಲು ಕುಡಿಯುವಂಥದ್ದು, ಆಕಳ ಹಾಲು ಕುಡಿಯುವಂಥದ್ದು ಒಂದು ಬಾಕಿ ಇರ್ತೈತಿ. ತದನಂತರ 6 ತಿಂಗಳ ನಂತರ ಮಠಕ್ಕೆ ಕರೆಸಿಕೊಂಡು ಸ್ಪೆಷಲ್ ಜಗದ್ಗುರುಗಳನ್ನು ಕರೆಸಿಕೊಂಡು ಅವರಿಗೆ ಪೀಠಾರೋಹಣ ಮಾಡ್ತಾರೆ. ಷಡಸ್ಥಲ ಬ್ರಹ್ಮ ಮೂಕಪ್ಪ ಶಿವಾಚಾರ್ಯ ಮಹಾಸ್ವಾಮಿಗಳಂತ ಐತಲ್ರಿ, ಈ ತರ ಅವರಿಗೆ ಹೆಸರು ಬರ್ತೈತಿ. ಅವತ್ತಿನಿಂದಲೂ ಸಹಿತ ಊರು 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 ಸುತ್ತುತ್ತಾ ಅವರು ದಣಿ ಹರಿಯದ ಮಹಾಸ್ವಾಮಿಗಳು. 3 ಹೊತ್ತು ಪೂಜೆ ಆಗ್ತದೆ. 3 ಹೊತ್ತು, ಬೆಳಗಿನ ಜಾವ, ಮಧ್ಯಾಹ್ನ, ರಾತ್ರಿ. ಆ ಪೂಜೆ ಆದ್ಮೇಲೆ ಪ್ರಸಾದ ತಗೊಳ್ಳೋದು, ಪೂಜೆ ಆದ್ಮೇಲೆ ನೀರು ಕುಡಿಯೋದು. ನಾವು ಅವಾಗ ಇವಾಗ ಆ ಗಂಟೆಗೊಮ್ಮೆ ನೀರು ಕುಡ್ತಿದ್ದೀವಿ, ಆದ್ರೆ ಅವರು ಗಂಟೆಗೊಮ್ಮೆ ನೀರು ಕುಡಿಯೋಲ್ಲ, ನೀರು ಕುಡಿಯಲ್ಲ. ಬೆಳಗಿನ ಜಾವ, ಮಧ್ಯಾಹ್ನ, ರಾತ್ರಿ ಅಷ್ಟೇ ನೀರು ಕುಡಿಯೋದು ಅವರು. ಮತ್ತು ಅವರು ಈ ಸೇವನೆ ಮಾಡುವಂಥದ್ದು ಭತ್ತದ ಹುಲ್ಲಾಗಿರ್ತೈತಿ. ಯಾವುದೇ ತರ ಫುಡ್ ಬಳಸಂಗಿಲ್ಲ, ಯಾವುದೇ ತರ ಹಸಿರು ಮೇವುಗಳನ್ನು ಬಳಸಂಗಿಲ್ಲ. ಹಾಗಾಗಿ ಬಹಳ ಬಹಳ ಪವಿತ್ರವಾದಂಥದ್ದು. ಅವರು ಗೋಮೂತ್ರವನ್ನು ಕುಡಿಯೋದ್ರಿಂದ ನಮ್ಮಲ್ಲಿದ್ದಂಥ ಶಾರೀರಿಕ ಬಾಧೆಗಳು ನಿವಾರಣೆ ಆಗ್ತವೆ. ಅವ್ರು ಗಟ್ಟಿ ಅಂತ ಬಿಡ್ತಾರೆ, ಅದು ನಾವು ಸಗಣಿ ಅಂತೇವಿ, ಆದ್ರೆ ಅವ್ರಿಗೆ ಗಟ್ಟಿ ಅಂತೇವಿ. ಗಟ್ಟಿ ಅಂದ್ರೆ ಭಸ್ಮದ ಗಟ್ಟಿ. ಅದನ್ನ ನಾವು 21 ದಿನ ಪೂಜೆ ಮಾಡಿ ಅದನ್ನ ಸುಟ್ಟು ಆಧಾರ ಮಾಡಿ ಇಟ್ಕೊಂಡ್ರೆ ಅದು ಭಸ್ಮ ಆಗ್ತದೆ. ಹಾಗಾಗಿ ನಿಮ್ಮ ಏನೇ ಬೇಡಿಕೆಗಳಿದ್ರು ಸಹಿತ ಅರ್ಜುನ್ ಪಾದಕ್ಕೆ ಹಾಕಿದಾಗ ಅವೆಲ್ಲವೂ ಈಡೇರ್ತವೆ ಅಂತ ಹೇಳ್ತಾ, ಇನ್ನೂ ಬಹಳ ಬಹಳ ಐತೆ, ಆದ್ರೆ ಹೇಳಕ್ಕಾಗಲ್ಲ, ಟೈಮಿಂಗ್ ಆಗ್ತದೆ. ಹಾಗಾಗಿ ಪಾದ ಪೂಜೆ ಮಾಡ್ಕೊಳ್ಳೋಣ. ಪಾದ ಪೂಜೆ.
ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನಲ್ಲಿರುವ ಗುಡ್ಡಾಪುರದ ಮೂಕಪ್ಪ ಉಭಯ ಸ್ವಾಮೀಜಿ ಅಮಾವಾಸ್ಯೆಯ ದಿನ ಹಾಗೂ ಅಮಾವಾಸ್ಯೆಯ ಮಾರನೇ ದಿನ ಮಾತ್ರ ಮಠದಲ್ಲಿರ್ತಾರೆ. ಪ್ರತಿನಿತ್ಯ ಭಕ್ತರ ಮನೆಯಲ್ಲಿ ಭಕ್ತರ ಸಂಕಷ್ಟ ಬಗೆಹರಿಸ್ತಾ ಸಂಚರಿಸ್ತಾರೆ ಎಂದರು. ಬಳಿಕ ಬೆಳಗಾವಿ ಹುಕ್ಕೇರಿ ಹಿರೇಮಠದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿ, ಮೂಕಪ್ಪ ಸ್ವಾಮೀಜಿಯವರು ಬಂದ ಭಕ್ತರ ಬೇಡಿಕೆಯನ್ನ ಈಡೇರಿಸುವ ಪವಾಡ ಪುರುಷರು. ಮೂರು ಹೊತ್ತು ಊಟ ನೀರು ಸೇವಿಸುವ ಇವರಿಗೆ ಭಕ್ತರೆಂದರೆ ಅಚ್ಚುಮೆಚ್ಚು. ಇವತ್ತು ಹುಕ್ಕೇರಿ ಹಿರೇಮಠದ ಶಾಖಾ ಮಠಕ್ಕೆ ಬಂದಿರುವುದು ನಮ್ಮೆಲ್ಲರ ಪುಣ್ಯ ಎಂದರು.
ನೀವೆಷ್ಟು ಭಾವುಕರಿದ್ದೀರೋ ಆಗಿದ್ದೀರೋ ಅದರ 10 ಪಟ್ಟು ನಾವಾಗಿದ್ದೀವಿ. ಬಹುಶಃ ನಿನ್ನೆ ದಿನ ನಮ್ಮ ಹುಕ್ಕೇರಿಯ ಅಶೋಕ್ ಪಾಟೀಲ್ ಅವರ ಮಗನ ಮದುವೆಗೆ ತಿಪ್ಪೇಸ್ವಾಮಿ ಅವರು ಬಂದಿದ್ದರು. ತಿಪ್ಪೇಸ್ವಾಮಿ ಅವರು ಬಂದು ಮಠಕ್ಕೆ ಭೇಟಿ ಕೊಟ್ಟಾಗ ಮೂಕಪ್ಪ ಸ್ವಾಮಿಗಳ ಬಗ್ಗೆ ಬಹಳಷ್ಟು ಹೇಳಿದ್ರು. ನಾವು ಕೂಡ ಮೂಕಪ್ಪ ಸ್ವಾಮಿಗಳ ಬಗ್ಗೆ ಕೇಳಿದ್ದೀವಿ, ಆದ್ರೆ ನೋಡಿರ್ಲಿಲ್ಲ. ತಿಪ್ಪೇಸ್ವಾಮಿ ಅವರಂದ್ರು, ನೀವು ಯಾವುದೇ ಪರಿಸ್ಥಿತಿಯಲ್ಲಿ ಇವತ್ತು ನೀವು ನಮ್ಮ ಮನೆಗೆ ಬರಬೇಕು, ಮೂಕಪ್ಪ ಸ್ವಾಮಿಗಳನ್ನ ನೋಡ್ಬೇಕು ಅಂದಾಗ ನಾನು ಅವ್ರು ಕೇಳಿದೆ, ಅವ್ರ ಮಠಕ್ಕೂ ಕರ್ಕೊಂಡು ಬರ್ಬೋದಾ ಅಂತ ಹೇಳಿದಾಗ, ನೀವು ಬನ್ನಿ, ನೀವು ಯಾಕಂತಂದ್ರೆ ನೀವು ಸ್ವಾಮಿಗಳು ಅವರು ಸ್ವಾಮಿಗಳು, ಅವ್ರು ಏನ್ ಹೇಳ್ತಾರೆ ನೋಡೋದು ಬನ್ರಿ ಅಂದ ತಕ್ಷಣ ಅವ್ರ ಮನೆಗೆ ಹೋಗಿದ್ದೀವಿ. ಬಹುಶಃ ಇಷ್ಟು ಸಂತೋಷ ಆಯ್ತು ಅಂತಂದ್ರೆ, ಸ್ವತಃ ನೀವು ಇವತ್ತು ನೋಡ್ತಕ್ಕಂಥ ಮೂಕಪ್ಪ ಸ್ವಾಮಿಗಳು 3 ಹೊತ್ತು ಪೂಜೆ ಪ್ರಸಾದ ಮಾಡಬೇಕು, ನಡುವು ಏನೂ ಇರಲ್ಲ. ಜೊತೆಗೆ ಅವ್ರಲ್ಲಿ ಬಂದಿರತಕ್ಕಂಥ ಭಕ್ತರ ಎಲ್ಲಾ ಇಚ್ಛೆಯನ್ನ ಪೂರ್ಣ ಮಾಡುವಂತ ಅಪರೂಪದ ಗುರುಗಳು. ಇವ್ರ ಬಗ್ಗೆ ಇನ್ನೂ ನಮ್ಮ ಕುಮಾರಸ್ವಾಮಿ ಅವರು ಹೇಳ್ತಾರೆ. ಇದಾದ ನಂತರ ಪಾದಪೂಜೆ ನಡೀತದೆ. ಇವತ್ತಿಗೇನು ಬೇರೆ ಏನೂ ಇಲ್ಲ. ಈ ಪಾದಪೂಜೆಯೊಳಗೆ ಹುಕ್ಕೇರಿಯಿಂದ ಮತ್ತು ಬೆಳಗಾವಿ ನಗರದಿಂದ 5-5 ಜನ ಸದ್ಭಕ್ತರು ಇಲ್ಲಿ ಬಂದು ಪಾದಪೂಜೆ ಕೂತ್ಕೊಳ್ತೀವಿ. ಹುಕ್ಕೇರಿಯಿಂದ ಮಹಾವೀರ್ ನಿಲಿಸ್ಗಿ, ಅಶೋಕ್ ಪಾಟೀಲ್, ದಿಲೀಪ್ ಕುರಂದ್ವಾಡಿ, ಜೊತೆಗೆ ನಮ್ಮ ಗೌಡ್ರು ಕಾಡಗೌಡ್ರು ಮತ್ತು ಪ್ರಭಾವತಿ ಪಾಟೀಲ್ ಅವರು ಕೂತ್ಕೋತಾರೆ. ಆಮೇಲೆ ಬೆಳಗಾವಿಯಿಂದ ನಮ್ಮ ಬಾತೆಯವರು, ಆಮೇಲೆ ನಮ್ಮ ಹಿರೇಮಠ ಸರು, ನಂತರ ಸೌಡಿಯವರು, ಮತ್ತೆ ಇನ್ನು ಕ್ಯೂರ್ಸನ್ ಅವರು, ಒಂದು 5 ಜನ. ಅಂದ್ರೆ ಆಮೇಲಂತೂ ಎಲ್ಲರಿಗೂ ಆಶೀರ್ವಾದ ನಡೀತದೆ. ಬಂದು ಪಾದಪೂಜೆಯಲ್ಲಿ ಕುತ್ಕೊಂಡು ಅವರ ಆಶೀರ್ವಾದವನ್ನ ಪಡೆಯುವುದು. ಜೊತೆಗೆ ಇನ್ನೊಂದೇನಂತಂದ್ರೆ, ಅವ್ರು ಇನ್ನೂ ವಿವರವಾಗಿ ಹೇಳ್ತಾರೆ, ನನಗೆ ಗೊತ್ತಿರುವುದು ಅಷ್ಟೇನೆ. ಹಿಂದೆ ಹುಚ್ಚೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಬಹಳ ದೊಡ್ಡ ಪವಾಡ ಪುರುಷರು. ಆ ಪವಾಡ ಪುರುಷರು ಅವ್ರ ಲಿಂಗೈಕ್ಯರಾಗುವಕ್ಕಿಂತ ಮುಂಚೆ ಅವ್ರು ಮರಿ ಮಾಡಬೇಕು ಅಂದಾಗ ಅವ್ರು ಬಹಳಷ್ಟು ವಿಚಾರ ಮಾಡಿ ಅಲ್ಲಿಯೇ ಸೇವೆ ಮಾಡುವಂತ ನಂದೀಶ್ವರನಿಗೆ ಅವರು ಪಟ್ಟವನ್ನು ಗಟ್ಟಿದ್ರು ಅಂತ ಹೇಳಿ ನಾ ಕೇಳಿದ್ರು. ಇನ್ನು ಕುಮಾರಸ್ವಾಮಿ ಅವರ ಬಾಯಿಂದ ಅದು ಏನೇನು ವಿಶೇಷವಾಗಿ ಕೇಳೋಣ. ನೀವೆಲ್ಲರೂ ಇವತ್ತು ಬೇರೆ ಏನೇನೂ ಇಲ್ಲ, ನೋಡೋದು, ಆನಂದ ಪಡೋದು, ಅವರ ಆಶೀರ್ವಾದ ನಿಮ್ಗೆಲ್ಲರಿಗೂ ಕೂಡ ಸಿಗಲಿ ಅನ್ಕೊಂಡು ಈಗ ಕುಮಾರಸ್ವಾಮಿಯವರು ವಿಶೇಷವಾಗಿ ಕ್ಷೇತ್ರದ ಬಗ್ಗೆ ಹೇಳ್ತಾರೆ. ನಂತರದಲ್ಲಿ ಪಾದ ಪೂಜೆ ನಡೀತದೆ. ನಂತರದಲ್ಲಿ ನಮ್ಮ ಶ್ರೀಮಠದಿಂದ ಅವರಿಗೆ ಗೌರವ ಸಮರ್ಪಣೆ ನಡೀತದೆ. ಎಲ್ಲರೂ ಕುಳಿತುಕೊಂಡು ಪಾದ ಪೂಜೆ ಮತ್ತು ಪ್ರತಿಯೊಬ್ಬರಿಗೂ ಮೂಕಪ್ಪ ಸ್ವಾಮಿಗಳ ಆಶೀರ್ವಾದ ಆಗ್ತದೆ. ಅವ್ರು ಹ್ಯಾಕ್ ಮಾಡ್ಬೇಕು ಅನ್ನೋದನ್ನು ಅವರಲ್ಲಿ ಹೇಳ್ತಾರೆ. ಯಾಕಂದ್ರೆ ನಾನು ಇದು ಎರಡನೇ ದಿನನೇ. ಅದಕ್ಕೆ ಈ ಸಂದರ್ಭದಲ್ಲಿ ನಾವು ಈ ತಿಪ್ಪೇಸ್ವಾಮಿ ಅವರಿಗೆ ಈ ನೀವು
ಮೂಕಪ್ಪ ಸ್ವಾಮೀಜಿಯವರ ದರ್ಶನ ಪಡೆದು ನಾವು ಭಾವುಕರಾಗಿದ್ದೇವೆ. ನಾವು ಇದರ ಬಗ್ಗೆ ಕೇಳಿದ್ದೇವೆ, ಆದರೆ ನೋಡಿರಲಿಲ್ಲ ಎಂದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ವಿನೋದ್ ಕೊಲ್ಕಾರ್, KNN Kannada, Belagavi.